ಕಲಬುರಗಿ ಜಿಲ್ಲೆಯ ದೊಡ್ಡ ಉದ್ಯಮಿ, ಕೊಡುಗೈದಾನಿ, ನೂರಾರು ಜನರ ಬದುಕಿಗೆ ದಾರಿದೀಪವಾದಂತಹ ದಿವಂಗತ ಶ್ರೀ ವೆಂಕಯ್ಯ ಕೂಸಯ್ಯ ಗುತ್ತೆದಾರ್ರವರ 28ನೇಯ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಸ್ಟೇಷನ್ ಗಾಣಗಾಪುರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಮ್ಮ ಭಾಗದ ಹೆಸರಾಂತ ಮಠಾಧೀಶರು ಸೇರಿದಂತೆ ಹಲವು ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹೆಚ್ಚಿಂದು ಮತ್ತೊಂದೇನೂ ಇಲ್ಲ. ಅದಕ್ಕೆ ಅತ್ಯಂತ ಸೂಕ್ತವಾದ ಉದಾಹರಣೆ ಅಂದ್ರೆ ವೆಂಕಯ್ಯ ಕೂಸಯ್ಯ ಗುತ್ತೇದಾರ ಅವರು.
ಗುರು ನಿಮ್ಮ ಪೂಜೆಯಲ್ಲಿ.
ಅವರನ್ನ ಮಾರ್ಗದರ್ಶನ ಸದಾ ನಮ್ಮ ಮಧ್ಯದಲ್ಲಿರುವುದರಿಂದ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಆಪ್ತ ಪೂಜ್ಯ ತಂದೆಯವರಾಗಿದ್ದಾರೆ. ಹೀಗಾಗಿ ನಮ್ಮ.
ಹಾಸ್ಪಿಟಲ್ ಇದ್ದೆ. ಆಲ್ಮೋಸ್ಟ್ 4-5 ದಿವಸದ ನಂತರ ವಿಷಯ ಗೊತ್ತಾಯಿತು. ತುಂಬ ಬೇಜಾರಾದ ವಿಷಯ ಏನಪ್ಪ ಅಂದರೆ, ಅವ್ರ ಕೊನೆ ದರ್ಶನ ನನಗೆ ಪಡೆಯೋಕ್ಕೆ ಸಾಧ್ಯವಾಗಲಿಲ್ಲ. ಚಿಕ್ಕ ವಯಸ್ಸಲ್ಲಿ ನಾನು ನಮ್ಮ ತಂದೆ ತಾಯಿಗಿಂತ ಹೆಚ್ಚಾಗಿ ನಮ್ಮ ತಾತ ಅಜ್ಜಿ ಜೊತೆನೇ ಸಮಯ ಕಳೆದಿದ್ದೀನಿ. ಕೆಲವೊಂದು ನೆನಪುಗಳು ನೆನೆಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಒಂದು ನೆನಪು ಏನು?